ಟಿಬಿ ಡ್ಯಾಂ ಕ್ರಸ್ಟ್ ಗೇಟ್ ಅಳವಡಿಕೆ ಮೊದಲ ಹಂತ ಸಕ್ಸಸ್ ಆಗಿದೆ. ಹಗಲು ರಾತ್ರಿ ಎನ್ನದೇ ಕಾರ್ಯಾಚರಣೆ ನಡೆಸಿರುವಂತಹ ಸಿಬ್ಬಂದಿ ಸ್ಟಾಪ್ ಲಾಗ್ ಗೇಟ್ನ ಮೊದಲ ಎಲಿಮೆಂಟ್ ಜೋಡಣೆಯನ್ನ ಮಾಡಲಾಗಿದೆ. ಇನ್ನು ಬೆಳಿಗ್ಗೆ ಎರಡನೇ ಎಲಿಮೆಂಟ್ ಜೋಡಣೆ ಕಾರ್ಯಾರಂಭ ಆಗುತ್ತೆ. ಮೊದಲ ಎಲಿಮೆಂಟ್ ಅಳವಡಿಕೆ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಡ್ಯಾಂ ಮೇಲೆ ನಾಯಕರಿಂದ ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನು ಮಾಡಲಾಗಿದೆ. ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ, ಸಂಸದ ರಾಜಶೇಖರ್ ಹಿಟ್ನಾಳ್ರಿಂದ ಸಂಭ್ರಮಾಚರಣೆಯನ್ನು ಮಾಡಲಾಗಿದೆ. ಸಿಬ್ಬಂದಿಯ ಜೊತೆಗೆ ಸಿಹಿ ಹಂಚಿ ಸಂಭ್ರಮಿಸಿರುವಂತಹ ನಾಯಕರು. ಒಂದ್ ರೀತಿಯಲ್ಲಿ ಟಿಬಿ ಡ್ಯಾಂ ಕ್ರಸ್ಟ್ ಗೇಟ್ ಮುರಿದು ಬಿದ್ದಿರೋದ್ರಿಂದ ಆತಂಕ ಮನೆ ಮಾಡಿತ್ತು. ಇನ್ ಕೇಸ್ ಅಲ್ಲಿ ಅದನ್ನ ಕ್ಲೋಸ್ ಮಾಡೋದಕ್ಕೆ ಆಗಿಲ್ಲ ಅಂದ್ರೆ, ಕ್ರಸ್ಟ್ ಗೇಟ್ ಅಳವಡಿಸೋದಕ್ಕೆ ಸಾಧ್ಯವಾಗಿಲ್ಲ ಅಂದ್ರೆ ಅಪಾರ ಪ್ರಮಾಣದಲ್ಲಿ ನೀರು ಪೋಲಾಗುತ್ತೆ. ಇನ್ನೊಂದ್ ಕಡೆಯಲ್ಲಿ ಸುತ್ತಮುತ್ತಲಿನ ರೈತರಿಗೂ ಕೂಡ ಕಷ್ಟ ಸಾಧ್ಯ ಆಗುತ್ತೆ. ಯಾಕಂದ್ರೆ ಅಲ್ಲಿನ ಬೆಳೆಗಳು ನಾಶ ಆಗುವಂತಹ ಸಾಧ್ಯತೆ ಇದೆ, ಮನೆಗಳು ಕಳ್ಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗುವಂತಹ ಸಾಧ್ಯತೆ ಇತ್ತು. ಈ ಹಿನ್ನೆಲೆಯಲ್ಲಿ ಹೇಗಾದ್ರೂ ಮಾಡಿ ನೀರನ್ನು ಉಳಿಸಬೇಕು ಅನ್ನೋ ರೀತಿಯಲ್ಲೂ ಕೂಡ ಅಧಿಕಾರಿಗಳು ಶ್ರಮ ವಹಿಸಿದ್ದಾರೆ. ಈಗ ಟಿಬಿ ಡ್ಯಾಂನ ಕ್ರಸ್ಟ್ ಗೇಟ್ ಅಳವಡಿಕೆಯ ಮೊದಲ ಹಂತ ಸಕ್ಸಸ್ ಆಗಿದೆ. ಎಲ್ಲ ಅಧಿಕಾರಿಗಳು ಹಾಗೇನೆ ಅಲ್ಲಿ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಸಂಭ್ರಮಿಸಿದ್ದಾರೆ. ಸ್ಟಾಪ್ ಲ್ಯಾಗ್ನ ಮೊದಲ ಎಲಿಮೆಂಟ್ ಅಳವಡಿಕೆ ಸಕ್ಸಸ್ ಆಗಿದೆ. ಸಿಎಂಗೆ ಮಾಹಿತಿ ನೀಡಿರುವಂತಹ ಜಮೀರ್ ಅಹಮದ್ ಖಾನ್ ಕರೆ ಮಾಡಿ ಸಿಎಂಗೆ ಸಚಿವ ಜಮೀರ್ ಅಹಮದ್ ತಿಳಿಸಿದ್ದಾರೆ. ನಿನ್ನೆನೂ ಕೂಡ ಟಿಬಿ ಡ್ಯಾಂ ಬಳಿ ಜಮೀರ್ ಅಹಮದ್ ಅವರಿದ್ರು. ಇದೇ ಸಂದರ್ಭದಲ್ಲಿ ಅಧಿಕಾರಿಗಳ ಜೊತೆ ಕೂಡ ಮಾತನಾಡಿದ್ರು. ಬೇಗ ಈ ಒಂದು ಕೆಲಸವನ್ನ ಮುಗಿಸಿ ಎಲ್ಲಾ ಒಂದು ಕೆಲಸಗಾರರಿಗೂ ಕೂಡ ವೈಯಕ್ತಿಕವಾಗಿ 50,000 ರೂಪಾಯಿ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಜಮೀರ್ ಅಹಮದ್ ಅವರು ಮಾತನಾಡಿದ್ರು. ಇವತ್ತು ಕೂಡ ಅಲ್ಲಿ ಜಮಾವಣೆಗೊಂಡಿದ್ದಾರೆ. ಅಲ್ಲಿ ಯಾವ ರೀತಿಗೆ ಕಾರ್ಯಗಳು ನಡೀತಾ ಇದೆ ಅದನ್ನ ವೀಕ್ಷಿಸೋದಕ್ಕೆ ತೆರಳಿದ್ರು. ಒಂದ್ ಕಡೆಯಲ್ಲಿ ಸ್ಟಾಪ್ ಲ್ಯಾಗ್ನ ಮೊದಲ ಎಲಿಮೆಂಟ್ ನ ಅಳವಡಿಕೆ ಮಾಡಲಾಗಿದೆ. ಈ ಸಕ್ಸಸ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಸಿಎಂಗೆ ಜಮೀರ್ ಅಹಮದ್ ಖಾನ್ ಮಾಹಿತಿಯನ್ನು ನೀಡುವಂತ ಕೆಲಸವನ್ನು ಮಾಡಿದ್ದಾರೆ. ಇನ್ನು ಮೊದಲ ಎಲಿಮೆಂಟ್ ಗೇಟ್ ಅಳವಡಿಕೆಯ ಸಕ್ಸಸ್ ನಂತರ ಸಿಹಿ ಹಂಚಿ ಸಂಭ್ರಮಿಸಿರುವಂತಹ ದೃಶ್ಯಾವಳಿಗಳನ್ನು ನಾವು ಗಮನಿಸ್ತಾ ಇದ್ದೀವಿ. 19ನೇ ಕ್ರಿಸ್ಟ್ ಗೇಟ್ ಮುರಿದು ಹೋಗಿತ್ತು. ಜನರು ಕೂಡ ಆತಂಕಗೊಂಡಿದ್ರು, ಅಧಿಕಾರಿಗಳು ಕೂಡ ಗೊಂದಲದಲ್ಲಿದ್ರು. ಇಷ್ಟು ಪ್ರಮಾಣದಲ್ಲಿ ನೀರಿದ್ದಂತಹ ಸಂದರ್ಭದಲ್ಲಿ ಕ್ರಿಸ್ಟ್ ಗೇಟ್ ಅಳವಡಿಸೋದು ಕೂಡ ಕಷ್ಟ ಸಾಧ್ಯ.
ಇನ್ನು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಶಿವರಾಜ್ ತಂಗಡಗಿ ಅವರ ಜೊತೆ ನಮ್ಮ ಪ್ರತಿನಿಧಿ ಅವರು ಮಾತಾಡಿಸಿದ್ರೆ ಬನ್ನಿ ನೋಡ್ಕೊಂಬರೋಣ.
ಕಳೆದ 2 ದಿನಗಳಿಂದ ಸ್ಟಾಪ್ಲಾಕ್ ಗೇಟ್ನ ಅಳವಡಿಕೆಯ ಕಾರ್ಯ ಆರಂಭವಾಗಿತ್ತು. ಆದ್ರೆ ಈಗ ಯಶಸ್ವಿಯಾಗಿರುವಂಥದ್ದು. ಈ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಸಚಿವ ಶಿವರಾಜ್ ತಂಗಡಿ ಅವರಿದ್ದಾರೆ, ನಾವು ಮಾತಾಡ್ಸೋಣ. ಸರ್, 2 ದಿನಗಳ ನಿರಂತರವಾದಂಥ ಒಂದು ಕಾರ್ಯಾಚರಣೆ ನಡೀತು, ಅದರಲ್ಲೂ ಕೂಡ 6 ದಿನಗಳಿಂದ ಆತಂಕ ಕೂಡ ಮನೆ ಮಾಡಿತ್ತು. ಇದೀಗ ಯಶಸ್ವಿಯಾಗಿದ್ದೀರಿ, ಏನಂತ ಹೇಳ್ತೀರಿ ಸರ್?
ಸರ್, ಯಶಸ್ವಿ ಆಗಿದ್ವಿ. ಈ ಯಶಸ್ವಿಗೆ ಕಾರಣ ಅಲ್ಲಿ ಕೆಲಸವನ್ನು ಮಾಡುವಂಥ ಏನು ಜಿಂದಾಲು ಮತ್ತು ನಾರಾಯಣ ಇಂಜಿನಿಯರಿಂಗ್ ಮತ್ತು ಹಿಂದೂಸ್ತಾನ್ ಇಂಜಿನಿಯರಿಂಗ್ನೊಳಗೆ ಕೆಲಸ ಮಾಡುವಂಥ ಕಾರ್ಮಿಕರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಅದರ ಜೊತೆಗೆ ನಮ್ಮ ಇಲಾಖೆ ಏನು ನೀರಾವರಿ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ ಮತ್ತು ನಮ್ಮೆಲ್ಲ ಜನಪ್ರತಿನಿಧಿಗಳಿಗೆ, ನಮ್ಮ ಲೋಕಸಭಾ ಸದಸ್ಯರಿಗೆ ಮತ್ತು ಕಾಡಾದ ಅಧ್ಯಕ್ಷರು ಮತ್ತು ಇದು ಎಲ್ಲದಕ್ಕಿಂತ ವಿಶೇಷವಾಗಿ ಕನ್ನಯ್ಯ ನಾಯ್ಡು ಅವರಿಗೂ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಹೆಂಗಿತ್ತು ಕಾರ್ಯಾಚರಣೆ ಸರ್?
ಕಾರ್ಯಾಚರಣೆ ನಮಗೊಂದು ಎಲ್ಲೋ ಒಂದು ಕಡೆ ಹರಿಯುವ ನೀರಿನೊಳಗೆ ಎಲಿಮೆಂಟ್ಸ್ ಇಳಿಸೋದಿದೆಯಲ್ಲ, ಅದು ಒಂಥರ ನಮಗೆ ಚಾಲೆಂಜಿಂಗ್ ಆಗಿತ್ತು. ಅದು ನಮಗೆಲ್ಲ ಒಂದು ನನಗನ್ಸಿದ ಮಟ್ಟಿಗೆ ದೇಶದೊಳಗೆ ಮೊಟ್ಟ ಮೊದಲನೇ ಪ್ರಯೋಗ ಅಂತಲೇ ಹೇಳ್ತಾ ಇದ್ವಿ. ಆ ಪ್ರಯೋಗ ನಾವು ಇವತ್ತು ಸಕ್ಸಸ್ ಆಗಿದ್ವಿ. ನಿಜವಾಗಲೂ ಇದಕ್ಕೆಲ್ಲದಕ್ಕೂ ಕಾರಣ ನಮ್ಮ ಕಾರ್ಮಿಕರು ಮತ್ತು ಅದ್ರ ಜೊತೆಗೆ ಭಾಳ ಮುಖ್ಯವಾಗಿ ನಮ್ಮ ಹಂತ ಹಂತವಾಗಿಯೂ ನಮಗೆ ಒಂದು ಧೈರ್ಯ ತುಂಬುವಂಥ ಕೆಲಸವನ್ನು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸತತ ಕಂಟಿನ್ಯೂಸ್ ಆಗಿ ನಮ್ಮ ಜೊತೆಗಿದ್ದರು ಮತ್ತು ಲೈವನ್ನು ಅದನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ರು.
ಮೊದಲ ಎಲಿಮೆಂಟ್ ಅಳವಡಿಸಲು ಯಶಸ್ವಿಯಾಗಿದೆ, ಉಳಿದ ಎಲಿಮೆಂಟ್ಗಳನ್ನ ಯಾವಾಗ ಅಳವಡಿಸ್ತೀರಿ, ಏನೆಲ್ಲ ಕಾರ್ಯಾಚರಣೆ?
ಉಳಿದ ಎಲಿಮೆಂಟ್ಸನ್ನು ಬೆಳಗ್ಗೆನೇ ನಾವು ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡಿ ನಾಳೆ ಸಾಯಂಕಾಲ ಅನ್ನೋದ್ರಾಗ ಕಂಪ್ಲೀಟ್ 5 ಎಲಿಮೆಂಟ್ಸನ್ನು ಇಳಿಸುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಬಹಳಷ್ಟು ರೈತರ ಆತಂಕಗೊಂಡಿದ್ದಾರೆ ಪ್ರಮುಖವಾಗಿ. ಈಗ ಅವ್ರಿಗೆ ಏನು ಹೇಳ್ತೀರಿ ಸರ್?
ರೈತರು ದಯಮಾಡಿ ಮಾಧ್ಯಮದ ಮಿತ್ರರ ಮುಖಾಂತರ ವಿನಂತಿಯನ್ನು ಮಾಡ್ತೀನಿ, ಯಾರೂ ಆತಂಕ ಪಡುವಂಥದ್ದಿಲ್ಲ.
ಏನು ಹೇಳ್ತೀರಿ ಸರ್ ಧೈರ್ಯ?
ನನಗನ್ಸಿದ ಮಟ್ಟಿಗೆ ನಾವೇನು 50 60 ಅಂತಿದ್ವಿ, ಈಗ ಅದಕ್ಕಿಂತ ಹೆಚ್ಚು 10ರಿಂದ 12 TMC additional ನಮಗೆ ಉಳಿತಾ ಇದೆ. 70ರಿಂದ 72. ಆಮೇಲೆ ಲೆಕ್ಕ ಮಾಡ್ತೀವಿ ಎಷ್ಟು ಉಳಿದಿದೆ ಏನು ಉಳಿದಿದೆ ಅಂತ. ಬಟ್ ನನ್ನ ಕ್ಯಾಲ್ಕುಲೇಷನ್ ರಫ್ ಆಗಿ ಕ್ಯಾಲ್ಕುಲೇಷನ್ 70ರಿಂದ 72 TMC ನೀರು ಉಳಿದಿದೆ ಅಂತ ನಮ್ಮ ಕ್ಯಾಲ್ಕುಲೇಷನ್. ರೈತರ ಆತಂಕ ಪಡೋಂಥ ಅವಶ್ಯಕತೆ ಇಲ್ಲ.
ಇದು ಸಚಿವ ಶಿವರಾಜ್ ತಂಗಡಿಯವರ ಮಾತುಗಳು. ಕ್ಯಾಮರಾಮನ್ ಮಾರುತಿ ಕಟ್ಟಿಮನ್ ಜೊತೆ ಸಂಜಯ್, TV9 Koppal.